ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಪ್ರಾಂಜಲಿ ಜೈನ್. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈಗ ವರ್ತಮಾನ ಕಾಲದ 4ನೇ ತೀರ್ಥಂಕರರಾದ ಭಗವಾನ್ ಅಭಿನಂದನನಾಥ ಸ್ವಾಮಿಯ ಬಗ್ಗೆ ಮಾತನಾಡಲು ಇಚ್ಛಿಸುತ್ತೇನೆ. ಸ್ವಯಂಭೂ ಸ್ತೋತ್ರದಲ್ಲಿ ಬರುವ ಭಗವಾನ್ ಅಭಿನಂದನನಾಥ ಸ್ವಾಮಿಯ ಸ್ತುತಿಯೊಂದಿಗೆ ನನ್ನ ಈ ಭಾಷಣವನ್ನು ಪ್ರಾರಂಭಿಸುತ್ತಿದ್ದೇನೆ. ಗುಣಾಭಿನಂದಾದಭಿನಂದನೋ ಭವಾನ್ ದಯಾವಧೂಂ ಶಾಂತಿ ಸಖೀವ ಶ್ರೀಶ್ರಯತ್ ಸಮಾಧಿ ತಂತ್ರಾಸ್ತನು ಪೋಷಪತ್ತಯೇ ದ್ವಯೇನ ನೈರ್ಯಂಥ್ಯ ಗುಣೇನ ಛಾಯುಜತ್. ಜಗತ್ತಿನಲ್ಲಿ ಧರ್ಮವೆಂಬ ತೀರ್ಥವನ್ನು ಹರಿಸುವವರು, ಅಂದರೆ ಜೀವಿಗಳ ಹಿತಕ್ಕಾಗಿ ಧರ್ಮೋಪದೇಶವನ್ನು ಮಾಡುವ ಭಗವಾನ್ ಜಿನೇಂದ್ರರೇ ತೀರ್ಥಂಕರರು. ಧರ್ಮ ಅನಾದಿಯಾದರೂ ಆಗಾಗ ಈ ಧರ್ಮದಲ್ಲಿ ನಾನಾ ಕಾರಣಗಳಿಂದ ಶಿಥಿಲಾಚಾರ ಉಂಟಾದಾಗ ಧರ್ಮವನ್ನು ಪುನರುದ್ಧಾರ ಮಾಡುವ ಮಹಾಮಹಿಮರೇ ತೀರ್ಥಂಕರರು. ಈ ಭರತ ಭೂಮಿಯಲ್ಲಿ ಭೂತ, ಭವಿಷ್ಯತ್, ವರ್ತಮಾನ ಕಾಲದಲ್ಲಿ 24, 24, 24ರಂತೆ 72 ಮಂದಿ ತೀರ್ಥಂಕರರಿದ್ದಾರೆ. ಈಗ ನಾವು ವರ್ತಮಾನ ಕಾಲದ 4ನೇ ತೀರ್ಥಂಕರರಾದ ಭಗವಾನ್ ಅಭಿನಂದನನಾಥ ಸ್ವಾಮಿಯ ಬಗ್ಗೆ ತಿಳಿಯೋಣ. ಜಂಬೂದ್ವೀಪದಲ್ಲಿ ಪೂರ್ವವಿದೇಹ ಕ್ಷೇತ್ರ. ಇಲ್ಲಿನ ಸೀತಾ ನದಿಯ ದಕ್ಷಿಣ ಭಾಗದಲ್ಲಿ ಮಂಗಳಾವತಿ ಎಂಬ ದೇಶ. ಇಲ್ಲಿ ರತ್ನ ಸಂಚಯವೆಂಬ ನಗರ. ಮಹಾಬಲನೆಂಬುವವನು ಇಲ್ಲಿನ ರಾಜ. ಇವನು ತ್ಯಾಗಶೀಲನು, ಸತ್ಯವಂತನೂ ಆಗಿದ್ದನು. ಕಾಲಕ್ರಮೇಣ ಇವನಿಗೆ ವೈರಾಗ್ಯ ಉಂಟಾಯಿತು. ತನ್ನ ಮಗನಾದ ಧನಪಾಲನಿಗೆ ರಾಜ್ಯವನ್ನು ಕೊಟ್ಟು ವಿಮಲವಾಹನ ಮುನಿಗಳ ಬಳಿ ದೀಕ್ಷೆಯನ್ನು ತೆಗೆದುಕೊಂಡನು. ಸಮಸ್ತ ಆಗಮಶಾಸ್ತ್ರಗಳನ್ನು ಕರಗತ ಮಾಡಿಕೊಂಡನು. ಷೋಡಶಕಾರಣ ಭಾವನೆಗಳನ್ನು ನೆನೆದು ತೀರ್ಥಂಕರ ನಾಮಕರ್ಮವನ್ನು ಬದ್ಧ ಮಾಡಿಕೊಂಡನು. ಆಯುಷ್ಯದ ಕೊನೆಯಲ್ಲಿ ಸಲ್ಲೇಖನ ವ್ರತವನ್ನು ತೆಗೆದುಕೊಂಡು ಸಮಾಧಿ ಮರಣವನ್ನು ಹೊಂದಿದನು. ಪಂಚಾಳುತ್ತರೆ ಸ್ವರ್ಗದ ವಿಜಯ ವಿಮಾನದಲ್ಲಿ ಅಹಮೀಂದ್ರನಾದನು. ಜಂಬೂದ್ವೀಪದ ಭರತ ಕ್ಷೇತ್ರದಲ್ಲಿ ಅಯೋಧ್ಯೆ ಎಂಬ ನಗರ. ಇಲ್ಲಿ ಸ್ವಯಂವರನೆಂಬುವವನು ಇಲ್ಲಿನ ರಾಜ. ಇವನು ಇಕ್ಷ್ವಾಕು ವಂಶದ ಕಾಶ್ಯಪ ಗೋತ್ರದವನು. ಈತನ ರಾಣಿ ಸಿದ್ಧಾರ್ಥೆ. ಸಿದ್ಧಾರ್ಥೆಯ ಗರ್ಭದಲ್ಲಿ ಅಹಮೀಂದ್ರನಾಗಿದ್ದ ಜೀವವು ಗರ್ಭದಲ್ಲಿ ಬಂದು ಅವತರಿಸುವ ಮೊದಲೇ ಸೌಧರ್ಮೇಂದ್ರನಾಜ್ಞೆಯಂತೆ ಕುಬೇರನು ಅರಮನೆಯ ಸುತ್ತ ರತ್ನವೃಷ್ಟಿಯನ್ನು ಮಾಡಿದನು. ನಿಯಮದಂತೆ ಜಿನಮಾತೆ 16 ಸ್ವಪ್ನಗಳನ್ನು ಕಂಡಳು. ತನ್ನ ಗರ್ಭದಲ್ಲಿ ಜಿನನಾಗಲಿರುವ ಶಿಶು ಜನಿಸುವುದಾಗಿ ತಿಳಿದು ಸಂತೋಷಗೊಂಡಳು. ಗರ್ಭಾವತರಣ ಕಲ್ಯಾಣವಾಯಿತು. 9 ತಿಂಗಳು ತುಂಬುತ್ತಿದ್ದಂತೆ ಜಿನನಾಗಲಿರುವ ಶಿಶುವನ್ನು ಪಡೆದಳು. ಮಗುವಿಗೆ ಅಭಿನಂದನ ಎಂದು ಹೆಸರಿಟ್ಟರು. ಶಂಭವ ತೀರ್ಥಂಕರರು ಮುಕ್ತರಾಗಿ 10 ಲಕ್ಷ ಕೋಟಿ ಸಾಗರ ವರ್ಷಗಳು ಕಳೆದ ನಂತರ ಅಭಿನಂದನನಾಥರು ಜನಿಸಿದರು. ಇವರು ಮತಿ ಶ್ರುತ ಅವಧಿ ಜ್ಞಾನದಿಂದ ಕೂಡಿದವರಾಗಿದ್ದರು. 350 ಬಿಲ್ಲುಗಳಷ್ಟು ಎತ್ತರವಾಗಿದ್ದರು. 50 ಲಕ್ಷ ವರ್ಷ ಆಯುಷ್ಯವನ್ನು ಹೊಂದಿದವರಾಗಿದ್ದರು. ಬಂಗಾರದ ಮೈಬಣ್ಣದಿಂದ ಶೋಭಿಸುತ್ತಿದ್ದರು. ತಂದೆ ಸ್ವಯಂವರನು ಮಗ ಅಭಿನಂದನರಿಗೆ ಅಭ್ಯುದಯಶೀಲವಾದ ಈ ರಾಜ್ಯವನ್ನು ನೀನು ಅನುಭವಿಸು ಎಂದು ಹೇಳಿ ತಪೋಧಾರಿಯಾದರು. ಅಭಿನಂದನರು ಬಹಳ ಸಂಯಮಿಯಾಗಿದ್ದರು. ಶಾಂತಿಗೆ ಹೆಸರಾಗಿದ್ದರು. ಪ್ರಜೆಗಳನ್ನು ಚೆನ್ನಾಗಿ ಪಾಲಿಸುತ್ತಿದ್ದರು.
ಒಮ್ಮೆ ಇವರು ದೇವೇಂದ್ರನು ಸಜ್ಜುಗೊಳಿಸಿದ ಇಂದ್ರಜಾಲವನ್ನು ನೋಡುತ್ತಿದ್ದರು. ಅದರಲ್ಲಿ ನಗರದ ಉಪ್ಪರಿಗೆಗಳು ಕುಸಿಯುತ್ತಿರುವುದನ್ನು ಕಂಡು ವೈರಾಗ್ಯ ಹೊಂದಿದರು. ಭೋಗದ ಬಗೆಗೆ ಇವರಿಗೆ ನೀರಸತೆ ಉಂಟಾಯಿತು. ಈ ನಮ್ಮ ಆಯುಷ್ಯವೇ ಯಮ, ಅವನು ನಮ್ಮ ದೇಹದಲ್ಲಿಯೇ ಇದ್ದಾನೆ, ನಮ್ಮನ್ನು ಮತ್ತೆ ಮತ್ತೆ ಹೊರದೂಡುತ್ತಿದ್ದಾನೆ. ಈ ಕೋಟಲಿ ನನಗೆ ಬೇಡ, ಈ ಸಂಪತ್ತೆಲ್ಲವೂ ಮಿಂಚಿನ ಪ್ರಕಾಶದಂತೆ ಸ್ಥಿರವಾದುದಲ್ಲ, ಆದುದರಿಂದ ಇದರಲ್ಲಿ ವ್ಯಾಮೋಹ ನನಗೆ ಬೇಡ, ಸ್ಥಿರವಾದ ಸಮ್ಯಜ್ಞಾನ ಪ್ರಕಾಶವನ್ನು ನನ್ನದಾಗಿಸಿಕೊಳ್ಳುವೆನು ಎಂದು ಹೇಳಿ ದೀಕ್ಷೆಯನ್ನು ತೆಗೆದುಕೊಳ್ಳಲು ನಿಶ್ಚಯಿಸಿದರು. ಹಸ್ತಚಿತ್ರ ಎಂಬ ಪಲ್ಲಕ್ಕಿಯಲ್ಲಿ ಕುಳಿತು ಇವರು ನ್ಯಗ್ರೋಧವೆಂಬ ವನಕ್ಕೆ ಬಂದರು. ಅನೇಕ ರಾಜಪುತ್ರರೊಂದಿಗೆ ದೀಕ್ಷೆಯನ್ನು ತೆಗೆದುಕೊಂಡರು. ದೀಕ್ಷಾ ಕಲ್ಯಾಣವಾಯಿತು. ಇವರಿಗೆ ಮೊದಲು ಆಹಾರ ದಾನವನ್ನು ಮಾಡಿದವರು ಇಂದ್ರದತ್ತ ರಾಜ. ಹೊನ್ನೆಯ ಮರದಡಿ 18 ವರ್ಷಗಳ ಕಾಲ ಧ್ಯಾನಸ್ಥರಾದರು. 18 ವರ್ಷಗಳ ಕಾಲ ಮೌನವ್ರತವನ್ನು ಆಚರಿಸಿದರು. ಹೊನ್ನೆಯ ಮರದಡಿ 6 ಉಪವಾಸ ಮಾಡಿದಾಗ ಇವರಿಗೆ ಕೇವಲ ಜ್ಞಾನ ಉಂಟಾಯಿತು. ದೇವತೆಗಳು ಕೇವಲ ಜ್ಞಾನ ಕಲ್ಯಾಣವನ್ನು ನೆರವೇರಿಸಿದರು. ಅಭಿನಂದನನಾಥರ ಸಮವಸರಣದಲ್ಲಿ ವಜ್ರನಾಭಿ ಮೊದಲಾದ 103 ಮಂದಿ ಗಣಧರರಿದ್ದರು. ಇವರು ಶಾಶ್ವತ ಸುಖದ ಮಾರ್ಗವನ್ನು ಜನರಿಗೆ ಬೋಧಿಸುತ್ತಿದ್ದರು. ತಮ್ಮ ಆಯುಷ್ಯದ ಕೊನೆಯಲ್ಲಿ ಇವರು ಸಮ್ಮೇದ ಪರ್ವತದಲ್ಲಿ ಪ್ರತಿಮಾ ಯೋಗದಲ್ಲಿ ನಿಂತರು. ವೈಶಾಖ ಶುದ್ಧ ಷಷ್ಠಿ ಪ್ರಾತಃ ಕಾಲದಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಇವರು ಮುಕ್ತಿಯನ್ನು ಪಡೆದರು. ದೇವತೆಗಳು ನಿರ್ವಾಣ ಕಲ್ಯಾಣವನ್ನು ನೆರವೇರಿಸಿದರು. ಸಾಕೇತ ಪಟ್ಟಣದಲ್ಲಿ ಸ್ವಯಂವರ ಮಹಾರಾಜಗಂ ಸಿದ್ಧಾರ್ಥ ಮಹಾದೇವಿಗಂ ಪುನರ್ವಸು ನಕ್ಷತ್ರದಲ್ಲುದಯಿಸಿದ ಸುವರ್ಣ ವರ್ಣವನುಳ್ಳ ಇಕ್ಷ್ವಾಕು ವಂಶವನುಳ್ಳ 350 ಬಿಲ್ಲೆತ್ತರವನುಳ್ಳ 50 ಲಕ್ಷ ವರ್ಷ ಆಯುಷ್ಯವನುಳ್ಳ ಕಪಿಲಾಂಛನವನುಳ್ಳ ಯಕ್ಷೇಶ್ವರ ವಜ್ರ ಶೃಂಖಲೆ ಯಕ್ಷ ಯಕ್ಷಿಯರನ್ನುಳ್ಳ ಸಮ್ಮೇದ ಪರ್ವತದ ಆನಂದಕೂಟದಲ್ಲಿ ಕರ್ಮಕ್ಷಯ ಮಾಡಿದ ಶ್ರೀ ಅಭಿನಂದನ ತೀರ್ಥೇಶ್ವರರಿಗೆ ನಮಸ್ಕಾರಂ ಮಾಳ್ಪೇ. ಜಯ ಬೋಲೋ ಅಭಿನಂದನನಾಥ ಸ್ವಾಮಿ ಭಗವಾನ ಕಿ ಜಯ ಹೋ. ಎಲ್ಲರಿಗೂ ಜೈ ಜಿನೇಂದ್ರ.